ಮೇಡಮ್ ಬಗ್ಗೆ ಹೇಳಬೇಕು ಅಂದರೆ, ನೀವೇ ನೋಡಿದ್ರಿ, ಡಾನ್ಸಲ್ಲಿ ಮ್ಯಾಚ್ ಮಾಡೋದೇ ಸ್ವಲ್ಪ ಕಷ್ಟ. ಏನಯ್ಯ, ನಮಗೆಲ್ಲರೂ ಇವ್ರು ಹೇಳೋದು, ಸರ್ ನೀವು ಸಖತ್ತಾಗಿ ಡಾನ್ಸ್ ಮಾಡ್ತೀರಾ ಅಂತ.
ಸುಳ್ಳು ಹೇಳ್ತಿದ್ರು.
ಅಯ್ಯೋ ನಿಜ ಹೇಳ್ರಯ್ಯ. ಇಲ್ಲ, definitely she's done a great
ಒಂದು ಕೆಲಸ ಮಾಡಿ, ಅವ್ರದ್ದೊಂದು ಸಿಂಗಲ್
ಏ ಏನು ಹೇಳ್ತೀವಿ ಗೊತ್ತಾಗಲ್ವ ಅವ್ರಿಗೆ?
job, including ಸಿನಿಮಾಲು ಅಷ್ಟೇ.
ಅವ್ರನ್ನ ಅಷ್ಟೇ.
ಆ್ಯಂಡ್ thanks to ನಮ್ಮ ಫೇವ್ರೆಟ್
ಸರ್ ಹೇಳೋದಲ್ಲ
ಸುಳ್ಳು ಹೇಳ್ತಾರೆ ಅವರು.
ಹೀರೋಯಿನು Rakshitha ಮೇಡಮ್.
ಸರ್, ವಾಯ್ಸ್ ಬರ್ತಿದೆ ಆಚೆ ಹೋಗಿ.
ಯಾಕೆಂದರೆ ಅಪ್ಪು ಮೂವಿಯಿಂದನೂ ನನಗದೇ ಅವ್ರದ್ದು ನೋಡಿದ್ದೀನಿ. ಆ್ಯಂಡ್ ಸಿಂಬು ಜೊತೆ ಒಂದು ಮೂವಿ ಮಾಡಿದ್ರು, ಆ ಮೂವಿನೂ ಅದನ್ನು ನೋಡಿದ್ದೀನಿ. ಇಡಿಯಟ್ ಎಲ್ಲ ನೋಡಿದ್ದೆ ಮ್ಯಾಮ್ಗೋಸ್ಕರ. ಇವತ್ತು ಅವರೇ ಲಾಂಚ್ ಮಾಡಿದ್ದಾರೆ. ಅಣ್ಣ, ಹೆಂಡತಿ ಬಗ್ಗೆ ಮಾತಾಡಿದ್ರೆ ಚಪ್ಪಾಳೆ ಹೊಡೆಯೋಣ. ಆ್ಯಂಡ್ ಜೆನ್ಯೂನ್ ಆಗಿ I would like to say thanks to Prem sir. ಏನಕ್ಕೆ ಅಂದರೆ, thanks for the opportunity. ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಅಂದರೆ ನಿಮಗೆ ಆ ಮುಗ್ಧತೆ ಅನ್ನೋದು ಕ್ಯಾರೆಕ್ಟ್ರಲ್ಲಿ, ಆಫ್ಟರ್ ಅದ್ದೂರಿ ಬಹದ್ದೂರ್, ಈ ಸಿನಿಮಾಲಿ ಆ ಕ್ಯಾರೆಕ್ಟ್ರಲ್ಲಿ ಮುಗ್ಧತೆ ಅನ್ನೋದು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thanks to the entire team, especially ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಚಾಕ್ಲೇಟ್ ಬೇಡ.
And thank you so much. And ನಮ್ಮ ಉದಯ್ ಮೆಹ್ತಾ ಸರ್ ಬಂದಿದ್ದಾರೆ, ಗಂಗಾಧರ್ ಸರ್ ಇದ್ದಾರೆ. ಸೊ ಎಲ್ಲಿ ಗಂಗಾಧರ್ ಸರ್? ಫೋನಾ? ಓಕೆ, ಎಲ್ರಿಗೂ thank you, thank you so much. Love you. Jaya Anjaneya.
Thank you, Dhruva Sarja sir.